ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಬ್ಬ ಬಂತು, ನಾಳೆನೇ ಹಬ್ಬ. ಇವತ್ತು ಫುಲ್ಲು ಡೀಪ್ ಕ್ಲೀನಿಂಗು ನಿನ್ನೆ ನೈಟಿಂದನೇ ಸ್ಟಾರ್ಟ್ ಮಾಡಿಕೊಂಡೆ. ನಮಗೆ ಎರಡು ದಿನ ಲೀವ್ ಕೊಟ್ಟಿದ್ದರು. ನಾನು ಲಾಸ್ಟ್ ವೀಡಿಯೋದೆಲ್ಲ ಹಾಕಿದ್ದೆ, ಎರಡು ದಿನ ಲೀವ್ ಕೊಟ್ಟಿದ್ದಾರೆ, ಸಂಡೇ ಕೆಲಸ ಮಾಡಿಸ್ಕೊತಾರೆ ಅಂದ್ಬಿಟ್ಟು. ಹಾಗಾಗಿ ನಾನು ಸಂಡೇ ನೈಟೇ ಸ್ಟಾರ್ಟ್ ಮಾಡಿಕೊಂಡೆ ಕ್ಲೀನಿಂಗು. ನಮಗೆ ಟೈಮ್ ಸಿಗಲ್ಲ ಫ್ರೆಂಡ್ಸ್ ಕ್ಲೀನಿಂಗ್ ಮಾಡ್ಕೊಳ್ಳೋಕ್ಕೆ, ಮೇಲೆ ಮೇಲೆ ಮಾಡ್ಕೊತೀನಿ ಡೈಲಿ. ರಜಾ ಟೈಮಲ್ಲಿ, ನಾಳೆ ರಜಾ ನನಗೆ, ಇವತ್ತೇ ನೈಟೆಲ್ಲ ನಾನು ಸ್ವಲ್ಪ ಡೀಪ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊತೀನಿ. ನನ್ನ ಮಗ ಕೂಡ ತುಂಬ ಹೆಲ್ಪ್ ಮಾಡ್ತಾಯಿದ್ದ. ಸೆಂಟ್ರಲ್ಲಿ ಸೆಂಟ್ರಲ್ಲಿ ಹಂಗೆ ಬೈತಾ ಇದ್ದೆ, ತುಂಬ ತೀಟೆ ಮಾಡ್ತಿದ್ದ. ನಾನು ಹೇಳದೆ ಒಂದು, ಅವ್ನು ಮಾಡೋದೇ ಒಂದು, ಹಂಗೆ ಮಾಡ್ತಾಯಿದ್ದ.
Oh my God.
ಹಾಗಾಗಿ ನೋಡೋಣ ಇವತ್ತು ಎಷ್ಟು ಡೀಪ್ ಕ್ಲೀನಿಂಗ್ ಮಾಡಿದ್ದೀನಂತ ನಿಮ್ಮ ಹತ್ರ ಶೇ ಶೇರ್ ಮಾಡ್ಕೊತೀನಿ.
What?
ನಾಳೆ ಹಬ್ಬ, ಮತ್ತೊಮ್ಮೆ ಎಲ್ಲರಿಗೂ ಹ್ಯಾಪಿ ಮಕರ ಸಂಕ್ರಾಂತಿ.
Thank you.
ಎಲ್ಲರೂ ನಮ್ಮ ಕಡೆ ಅಂತೂ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ, ಇಲ್ಲಿ ಅಷ್ಟಕ್ಕಷ್ಟೇ.
No.
ತಮಿಳ್ನಾಡಲ್ಲೂ ಕೂಡ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನೋಡೋಣ ನಾವು ಹಿಂಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಸಿಂಪಲ್ಲಾಗಿ ಮಾಡ್ತೀವಿ, ಯಾವುದೋ ಹೊಸ ಬಟ್ಟೆ ಅವೆಲ್ಲ ಏನಿಲ್ಲ, ನಾರ್ಮಲ್ಲು.
Let's go.
ಮಂಗಳವಾರ ಸೋಮವಾರ ಸೋಮವಾರ ಮಂಗಳವಾರ ನಮಗೆ ಲೀವ್ ಇದೆ. ಸೋಮವಾರ ಫುಲ್ಲು ಕೆಲಸನೇ. ಇವತ್ತೆಲ್ಲ ಫುಲ್ಲು ದೇವ್ರ ಮೇಲೆ ಕ್ಲೀನ್ ಮಾಡಿ, ದೇವ್ರದ್ದು ಪಾತ್ರೆ ಎಲ್ಲ ತುಂಬ ಇದ್ದಾವೆ, ಎಲ್ಲ ತೊಳಿಬೇಕು. ಎಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಬೇಕು. ಇವತ್ತು ಇವತ್ತೇ ಮಾಡಿಬಿಡ್ತೀನಿ. ಇವತ್ತು ಹುಣ್ಣಿಮೆ ಕೂಡ, ಇವತ್ತು ಸಾಯಂಕಾಲ ಎಲ್ಲ ಮಾಡಿಬಿಡ್ತೀನಿ. ಮತ್ತು ನಾನು ಮಂಗಳವಾರ ಹೂವೆಲ್ಲ ಮುಡಿಸ್ಬಿಟ್ಟು ಮಾಮೂಲಿ ನಾರ್ಮಲಾಗಿ ಮಾಡ್ತೀನಿ. ಎಳ್ಳು ಎಳ್ಳು ಬೀರ್ ಎಳ್ಳು ಬಿರ್ತೀವಿ ಫ್ರೆಂಡ್ಸ್, ಅದನ್ನೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನೇನು ಹೇಳಿ ಅಷ್ಟೇ, ಇವತ್ತು ಫುಲ್ಲು ನೋಡ್ತೀನಿ. ಇವತ್ತೆಲ್ಲ ಆದಷ್ಟು ನಾನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೋಡೋಣ ಹೆಂಗೆ ಅಂದ್ಬಿಟ್ಟು. ಸೊ ನೋಡೋಣ ಬನ್ನಿ ಏನೇನು ವಿಡಿಯೋ ಮಾಡಿದ್ದೀನಿ. ಮತ್ತು ಹಾಗೆ ಕೂಡ ಇವತ್ತು ಎಣ್ಣೆ ಬದನೆಕಾಯಿ ಕೂಡ ಮಾಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಪ್ಲೀಸ್ ನೋಡೋಣ ಬನ್ನಿ, ಸ್ಕಿಪ್ ಮಾಡ್ದಿರ ನೋಡಿ ಪ್ಲೀಸ್ ಫ್ರೆಂಡ್ಸ್. ಬಾಯ್ ಬಾಯ್ ಅಲ್ಲ, ಹಾಯ್. ಇವಾಗ ವಿಡಿಯೋ ನೋಡೋಣ ಬನ್ನಿ. ಮತ್ತು ಹಾಗೆ ನಾನು ಡ್ಯೂಟಿ ಮುಗಿಸ್ಕೊಂಡು ಬಂದಮೇಲೆ ನಾಳೆ ಹಬ್ಬ ಟೈಮ್ ಅಲ್ವಾ, ತುಂಬ ರಶ್ ಇರುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಬ್ಲೌಸು ಸ್ಟಿಚಿಂಗ್ ಎಲ್ಲ ಇತ್ತು. ಹಾಗಾಗಿ ನನಗೆ ಲೈನಿಂಗು ಮತ್ತು ಕೆಲವು ಐಟಮ್ಸ್ ಎಲ್ಲ ಬೇಕಿತ್ತು. ಹಾಗಾಗಿ ಅಂಗಡಿಗೆ ಹೋಗಿದ್ವಿ. ಕುಚ್ಚು ಕೂಡ ಹಾಕಬೇಕಾಗಿತ್ತು ಒಂದು ಸ್ಯಾರಿಗೆ, ಹಾಗಾಗಿ ಹೋದ್ವಿ. ನನ್ನ ಮಗಳು ಕೂಡ ಬಂದಿದ್ಲು. ಇಲ್ಲಿ ಅಂಗಡಿ ಎಲ್ಲ ಐಟಮ್ ತುಂಬ ಚೆನ್ನಾಗಿರುತ್ತೆ. ನಮಗೆ ಮನೆಗೆ ಹತ್ತಿರ ಕೂಡ ಅಂಗಡಿ ಇದು, ಹಾಗಾಗಿ ನಾನು ಇಲ್ಲೇ ಬರ್ತೀನಿ. ನಾನು ತುಂಬ ಚೆನ್ನಾಗಿ ಮಾತಾಡ್ತಾರೆ ಇವರು, ಒಳ್ಳೆಯವರು. ಹಾಗಾಗಿ ಆಯಿತು, ಮನೆಗೆ ಬಂದ್ವಿ. ಮನೆಗೆ ಬಂದೆ ನಾನು ಮಗುನ ಕರ್ಕೊಂಡು. ಊಟ ಎಲ್ಲ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮುಗಿಸಿದ ಮೇಲೆ ಸ್ವಲ್ಪ ಕ್ಲೀನಿಂಗ್ ಮಾಡಬೇಕಿತ್ತು. ಬಿಗ್ ಬಾಸ್ ಎಲ್ಲ ಬಿಗ್ ಬಿಗ್ ಬಾಸ್ ಮುಗಿಯೋವರೆಗೂ ನಾನು ಎದ್ದೊಳೋದೇ ಇಲ್ಲ. ಹನ್ನೊಂದು ಗಂಟೆ ಆಯಿತು ಅದು ಮುಗಿಯೋಷ್ಟೊತ್ತಿಗೆ. ಹನ್ನೊಂದು ಗಂಟೆ ಮೇಲೇ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದು ನಾನು. ಕ್ಲೀನಿಂಗ್ ಎಲ್ಲ ಮುಗಿಯೋಷ್ಟೊತ್ತಿಗೆ ಒಂದು ಗಂಟೆನೇ ಆಯಿತು. ಪಾಪ ನನ್ನ ಮಗ ಕೂಡ ತುಂಬ ಸಪೋರ್ಟ್ ಮಾಡ್ತಾಯಿದ್ದ. ಅವನಿಗೆ ಹೇಳಿದೆ ಹೋಗಿ ಮಲ್ಕೋ ಪರವಾಗಿಲ್ಲ ಅಂತ. ನಾನು ಬೇಡ ಮಮ್ಮಿ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ, ಒಬ್ಬಳೇ ಎದ್ದಿರ್ತೀಯಾ ಅಂದ್ಬಿಟ್ಟು ಇದ್ದ. ನಾನು ಬೈತಾ ಇದ್ದೆ, ನಾಳೆ ಸ್ಕೂಲ್ ಐತೆ ಹೋಗು ಅಂದ್ಬಿಟ್ಟು. ಕೇಳಲೇ ಇಲ್ಲ ಅವನು. ಸರಿ ಬಿಡು ಆಯ್ತು, ಇನ್ನೇನು ಮಾಡೋದು ಅಂದ್ಬಿಟ್ಟು ನನಗೂ ಬೇಜಾರಾಗ್ತಾಯಿತ್ತು. ನನಗೊಂದು ಸರಿ ಕ್ಲೀನ್ ಮಾಡಬೇಕು ಅಂತ ಫುಲ್ಲು ಎನರ್ಜಿ ಮೈಂಡಲ್ಲಿ ಬಂದುಬಿಟ್ರೆ ನನಗೆ ಅದು ಬಿಡಲ್ಲ. ಹನ್ನೊಂದು ಗಂಟೆ ಆಗಲಿ, ಎರಡು ಗಂಟೆ ಆಗಲಿ, ಮೂರು ಗಂಟೆ ಆಗಲಿ, ಅದನ್ನ ನಾನು ಮುಗಿಸಿಯೇ ಮಲ್ಕೊಳ್ಳೋದು. ಒಬ್ಬಳೇ ಆದರೂ ಅಷ್ಟೇ, ಯಾರಿದ್ರೂ ಅಷ್ಟೇ. ಮತ್ತು ಅದು ನಾಳೆ ನಾಳೆ ಆಮೇಲೆ ಅಂತ ಇದ್ದರೆ ಅದು ಮುಂದಕ್ಕೆ ಹೋಗ್ತಾನೆ ಇರುತ್ತೆ, ಮತ್ತು ಚೆನ್ನಾಗಿರಲ್ಲ. ನಾನು ಎರಡು ದಿನ ಎಲ್ಲ ಏನೂ ಕ್ಲೀನಿಂಗ್ ಮಾಡಿರಲಿಲ್ಲ. ಪಾತ್ರೆ ಕೂಡ ಒಂದು ತೊಳೆಯೋಕ್ಕೆ ಟೈಮ್ ಕೂಡ ಇರಲಿಲ್ಲ. ಸ್ವಲ್ಪ ಬ್ಯುಸಿ ಇದ್ದೆ, ಬಟ್ಟೆ ಹೊಲಿಯೋದು ಮತ್ತು ಈ ಬಿಗ್ ಬಾಸ್ ಬೇರೆ ಬಂದ್ಬಿಟ್ಟೈತ, ಅದು ನೋಡೋಷ್ಟು ನೋಡಿಕೊಂಡೇ ಕುತ್ಕೊಂಡ್ಬಿಡ್ತೀನ ಬಿಡು ಆಮೇಲೆ ಮಾಡೋಣ ಅಂದ್ಬಿಟ್ಟು ದಿನಾನ ಮುಂದಕ್ಕೆ ಹಾಕ್ತಾಯಿದ್ದೆ. ಸರಿ ಬಿಡು ಅಂದ್ಬಿಟ್ಟು ಬಿಗ್ ಬಾಸ್ ಎಲ್ಲ ಮುಗಿದ್ಮೇಲೆ ಎಲ್ಲ ಫುಲ್ಲು ಕಿಚನಲ್ಲಿರೋ ಕಿಚನಲ್ಲಿ ಒಂದು ಕೆಳಗಡೆ ಫುಲ್ಲು ಕಸ ಇತ್ತು, ಮತ್ತು ಐಟಮ್ ಎಲ್ಲ ಎಲ್ಲಿ ಬೇಕು ಅಲ್ಲಲ್ಲೇ ತುರ್ಕಿ ತುರ್ಕಿದ್ದೆ. ಅದನ್ನೆಲ್ಲ ಆಚೆ ತೆಗೆದ್ಬಿಟ್ಟು ಕಸ ಎಲ್ಲ ತೆಗೆದ್ಬಿಟ್ಟು ಧೂಳು ತೆಗೆದ್ಬಿಟ್ಟು ರಾಗಿ ಹಿಟ್ಟು ಮತ್ತು ಅಕ್ಕಿ ಎಲ್ಲ ಇತ್ತು, ಡಬ್ಬಕ್ಕೆಲ್ಲ ಸುರಿದ್ಬಿಟ್ಟು ಅಲ್ಲೆಲ್ಲ ಫುಲ್ ನೀಟಾಗಿ ಗುಡಿಸ್ಬಿಟ್ಟು ತಿರ್ಗಾ ಆ ಪ್ಲೇಸೆಲ್ಲ ಇಟ್ಟೆ, ಡಬ್ಬ ಎಲ್ಲ ಒರೆಸ್ಬಿಟ್ಟು ಮತ್ತು ಚೀಲಗಳೆಲ್ಲ ಅಲ್ಲಲ್ಲೇ ಹಾಕ್ಕೊಂಡ್ರೆ ಇದಾಗುತ್ತೆ ಅಂದ್ಬಿಟ್ಟು ಎಲ್ಲ ಮೇಲೆ ಸಜ್ಜೆ ಇದೆ ಒಳಗಡೆ ಒಂಥರ ಸ್ಟೋರ್ ಮಾಡೋಕ್ಕೆ ಅಂತಲೇ ಅವರು ಸ್ವಲ್ಪ ಜಾಗ ಎಕ್ಸ್ಟ್ರಾ ಮಾಡಿದ್ದಾರೆ. ಸಜ್ಜೆ ಅಲ್ಲ, ಡೀಪ್ ಸಜ್ಜೆ ಅಂತಲೇ ಹೇಳಬೇಕು. ಶೆಲ್ಫ್ ಮೇಲ್ಗಡೆ ಅಲ್ಲೆಲ್ಲ ನಾನು ಚೀಲಗಳು ಬೇಡದಿರೋ ಐಟಮ್ ಎಲ್ಲ ಬೇಡವೇ ಬೇಡ ಅನ್ನೋದೆಲ್ಲ ನಾನು ಆ ಕಡೆ ಇಟ್ಟಿದ್ದೀನಿ. ಮತ್ತು ಬೇಕು ಇವಾಗ ಬೇಡ ಆಮೇಲೆ ಬೇಕು ಅನ್ನೋದನ್ನ ಸ್ವಲ್ಪ ಮುಂದೆ ಇಟ್ಕೊಂಡಿದ್ದೀನಿ. ಸಡನ್ನಾಗೆಲ್ಲ ಕೈಗೆ ಸಿಗಲ್ಲ, ಎಮರ್ಜೆನ್ಸಿಗೆ ಬೇಕಂದೆಲ್ಲ ಮುಂದೆ ಇಟ್ಕೊಂಡಿದ್ದೀನಿ. ನನ್ನ ಮಗ ಕಿಟಕಿ ಎಲ್ಲ ಒರೆಸ್ಕೊಟ್ಟ, ನಾನು ಕೆಳಗಡೆ ಒರೆಸ್ಕೊಂಡೆ. ನನ್ನ ಮೇಲೆ ಹತ್ತಿ ಒರೆಸೋಕ್ಕೆಲ್ಲ ಸ್ವಲ್ಪ ಭಯ ಆಗುತ್ತೆ, ಆದರೂ ನಾನು ಈ ಕಡೆ ಎಲ್ಲ ಹತ್ಬಿಟ್ಟು ಒರೆಸ್ದೆ. ಭಯ ಮೇಲೆ ಎಲ್ಲ ತೊಳೆದಿದ್ನಲ್ಲ ಶೆಲ್ಫ್ ಮೇಲೆ ಜಾರು ಬಿಡುತ್ತೆ ಮತ್ತು ಅಂದ್ಬಿಟ್ಟು ಭಯ. ಹಾಗಾಗಿ ಅವನ್ನ ನಾನು ಹತ್ತಿಸ್ಬಿಟ್ಟು ಕ್ಲೀನಾಗಿ ಒರೆಸ್ಬಿಟ್ಟೆ. ಅದು ಮತ್ತು ರೂಮಲ್ಲಿ ಕೂಡ ಬಟ್ಟೆ ಎಲ್ಲ ತುಂಬಿಸಿದ್ವಿ, ಕ್ಲೀನ್ ಮಾಡಬೇಕು ಮಡಚಬೇಕು ಅಂದ್ಬಿಟ್ಟು. ನನ್ನ ಮಗ ಇದೆಲ್ಲ ವೀಡಿಯೋ ಮಾಡಿಬಿಟ್ಟಿದ್ದಾನೆ, ಇನ್ನೂ ಕ್ಲೀನೇ ಮಾಡಿರಲಿಲ್ಲ. ವಾಶ್ರೂಮ್ ಎಲ್ಲ ತೊಳೆದಿದ್ವಿ, ಕ್ಲೀನ್ ಮಾಡಿಬಿಟ್ಟ. ಕ್ಲೀನ್ ಮಾಡಬೇಕಂತ ಮನಸ್ಸಲ್ಲಿ ಬಂದುಬಿಟ್ರೆ, ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ರೆ ಒನ್ ಅವರಲ್ಲೇ ಮುಗಿಸ್ಬಿಡ್ಬೋದು. ನಾವು ಮಾಡಲಾ ಬೇಡವಾ ಮಾಡಲಾ ಬೇಡವಾ ಅನ್ನೋ ಮೈಂಡ್ ಸೆಟ್ಟಲ್ಲಿ ಮಾಡ್ತಾಯಿದ್ರೆ ಎರಡು ದಿನ ಆದರೂ ಆಗುತ್ತೆ, ಒಂದು ವಾರ ಕೂಡ ಆಗುತ್ತೆ. ಸೊ ದಯವಿಟ್ಟು ಅವಾಗಿಂದ ಆವಾಗಲೇ ಮಾಡ್ಕೊಂಬಿಟ್ರೆ ನಮಗೆ ಟೈಮ್ ಸೇವ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಕೆಲವ್ರ ಮನೇಲಿ ನೋಡ್ತೀನಿ, ಆಮೇಲೆ ಆಮೇಲೆ ಅಂದ್ಕೊಂಡು ಹಾಗೆ ಇರುತ್ತೆ. ಪಾಪ ಅವ್ರಿಗೂ ಟೈಮ್ ಇರಲ್ಲ, ಎಲ್ಲ ಕೆಲ್ಸಕ್ಕೆ ಹೋಗೋರು. ಮನೇಲಿದ್ದರೆ ಮನೇಲಿರೋರೇ ನೀಟಾಗಿ ಇಟ್ಕೊಳ್ಳಲ್ಲ ಒಂದೊಂದು ಕೆಲವರು. ಇನ್ನು ಕೆಲ್ಸಕ್ಕೆ ಹೋಗೋರು ನಮಗೆ ಆಗುತ್ತಾ? ನಮ್ಮ ಲಚ್ಚು ಕೂಡ ಸಪೋರ್ಟ್ ಮಾಡ್ತಿದ್ಲು, ಏನು ಸಪೋರ್ಟ್ ಮಾಡ್ತಾಯಿದ್ಲು ಏನೋ ಎಲ್ಲ ಹಾಳು ಮಾಡ್ತಾಯಿತ್ತು. ನನ್ನ ಮಗ ಆಮೇಲೆ ಕಟ್ಟಾಕ್ಬಿಟ್ವಿ ಅದನ್ನ, ಕೆಲಸ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಪ್ರತಿಯೊಂದು ಡಬ್ಬ ಏನಿದೆ ಮತ್ತು ಉಪ್ಪುದು ಉಪ್ಪುದು ಜಾಡಿ ಭರಣಿಗಳಾಗಿರ್ಬೋದು, ಡಬ್ಬಗಳೆಲ್ಲನೂ ನನ್ನ ಮಗನೇ ಒರೆಸಿದ್ದು. ನಾನು ಬರೀ ತೊಳೆಯೋದು, ಪಾತ್ರೆಗಳು ತುಂಬ ಇದ್ವು, ಸ್ಟ್ಯಾಂಡ್ಗೆಲ್ಲ ಜೋಡಿಸೋದು. ನೋಡೋಕ್ಕೆ ಅದು ನನಗೆ ಫಸ್ಟೇ ವೀಡಿಯೋ ಮಾಡಬೇಕಿತ್ತು ನಾನು, ಕಿಚನ್ ಹೆಂಗಿತ್ತು ಅಂದ್ಬಿಟ್ಟು. ಕೆಲವ್ರು ಹಾಕ್ತಾರಲ್ಲ ಬಿಫೋರು ಏನದು ಬಿಫೋರು ಆಫ್ ಆಫ್ಟರ್ ಏನೋ ಹೇಳೋಕ್ಕೆ ಬರೋಲ್ಲ, ಆ ಥರ ನಾನು ಫಸ್ಟೇ ಕ್ಲೀನಾಗಿ ಇಲ್ದೇ ಇರೋದನ್ನ ವೀಡಿಯೋ ಮಾಡಬೇಕಿತ್ತು. ಲಾಸ್ಟಲ್ಲಿ ನೋಡಿ ಏನು ಸೂಪರಾಗಿ ಕ್ಲೀನಾಗಿ ಕಾಣಿಸುತ್ತೆ. ಮನೆ ಕ್ಲೀನಾಗಿದ್ದರೆ ಮನಸ್ಸು ಕೂಡ
ನೋಡಿ ಗೈಸ್, ನಮ್ಮ ಲಚ್ಚಿ ಆಟ ಆಡ್ತಾವಳೆ ಚಿಪ್ಪು ಎತ್ಕೊಂಡು.
ಮನೆ ಕ್ಲೀನಾಗಿದ್ದರೆ ಮನಸ್ಸು ಕೂಡ ತುಂಬ ರಿಲ್ಯಾಕ್ಸ್ ಆಗಿರುತ್ತೆ. ಇಲ್ಲಾಂದರೆ ಮನೆ ಗಲೀಜಾಗಿದ್ದರೆ ನನಗಂತೂ ಮನಸ್ಸಲ್ಲಿ ಸಿಟ್ಟು ಬರುತ್ತೆ. ಮೊದಲೇ ನನಗೆ ಒಂಥರ ಸಿಟ್ಟು ಬಂದ್ಬಿಡುತ್ತೆ ಬೇಗ. ಮಕ್ಕಳ ಮೇಲೆ ಆಗಲಿ ನಮ್ಮ ಮನೆಯವ್ರ ಮೇಲೆ ಆಗಲಿ ಕೂಗಾಡ್ತಾ ಇರ್ತೀನಿ. ಕ್ಲೀನ್ ಇದ್ಬಿಟ್ರೆ ಅದು ಬೆಳಗ್ಗೆ ಎದ್ದು ನೋಡಿದ ತಕ್ಷಣವೇ ನಮ್ಮದು ಮೈಂಡ್ ಫ್ರೆಶ್ ಆಗಿ ಕಾಣಿಸುತ್ತೆ. ನಾನು ಆದಷ್ಟು ನೈಟೇ ಕ್ಲೀನ್ ಮಾಡೋದು, ನನಗೆ ಡೇ ಟೈಮ್ ಸಿಗಲ್ಲ, ಕೆಲಸ ಮಾಡ್ಕೊಂಬಂದಿರ್ತೀನಿ. ಮತ್ತು ಸಣ್ಣ ಪುಟ್ಟ ಮೇ ಯಾರ್ದಾದ್ರೂ ಬಟ್ಟೆ ಹೊಲಿಯೋದು ಎಮರ್ಜೆನ್ಸಿ ಇದ್ದರೆ ಕ್ಲೀನ್ ಮಾಡಲ್ಲ, ಅವತ್ತು ಬಟ್ಟೆ ಹೊಲಿತೀನಿ. ಬಟ್ಟೆ ಹೊಲಿಯೋದು ಯಾವಾಗಿರಲ್ಲ ಅವಾಗೆಲ್ಲ ತೊಳೆಯೋದು ಬಳಿಯೋದು ಗುಡಿಸೋದೇ ಆಗುತ್ತೆ ಫ್ರೆಂಡ್ಸ್. ಪಾತ್ರೆ ಎಲ್ಲ ನನಗೆ ಎಮರ್ಜೆನ್ಸಿಗೆ ಬೇಕಾಗಿರೋವೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಯಾವುದು ಬೇಡ ತುಂಬ ಅಪರೂಪಕ್ಕೆ ಯೂಸ್ ಮಾಡ್ತೀನಿ ಅದನ್ನೆಲ್ಲ ನಾನು ಚೀಲಕ್ಕೆ ಹಾಕ್ಬಿಟ್ಟು ಕಟ್ಬಿಟ್ಟು ಮೇಲೆ ಎತ್ತು ಹಾಕಿದ್ದೀನಿ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ. ನನಗೆ ಚಿಕನ್ ಸ್ವಲ್ಪ ಚಿಕ್ಕದು ಅನ್ನಿಸ್ತು, ಆದರೆ ಏನು ಮಾಡೋದು, ಅಷ್ಟರಲ್ಲೇ ನಾನು ಇಟ್ಕೋಬೇಕಾಗುತ್ತೆ. ಕೆಲವ್ರ ಮನೇಲಿ ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಅವ್ರ ಮನೆ ಕಿಚನೆಲ್ಲ ಕಿಚನ್ಗಳು ತುಂಬ ದೊಡ್ಡದಾಗಿರ್ತೈತೆ, ಮಾಡ್ಕೊತಾರೆ. ನಮ್ಮದು ಕಿಚನ್ ಸ್ವಲ್ಪ ಚಿಕ್ಕದಾಗಿದೆ, ಅದರಲ್ಲೇ ಎಲ್ಲ ಮಾಡ್ಕೊತಾ ಇದ್ದೀನಿ. ಇವತ್ತೆಲ್ಲ ನಾನು ನೈಟಿಯಲ್ಲೇ ಕಾಲ ಕಳೆದ್ಬಿಟ್ಟೆ. ಎಲ್ಲರೂ ನೈಟಿಯಲ್ಲಿ ವೀಡಿಯೋ ಮಾಡ್ತೀಯಾ ಅಂತ ಹೇಳ್ತಾ ಇರ್ತಾರೆ. ಇನ್ನೇನು ಮಾಡಲಿ, ನಂಗೆ ನೈಟಿ ಹಾಕ್ಕೊಂಡ್ರೆ ನನಗೆ ಮನೇಲಿ ಕ್ಲೀನಿಂಗಿಗೆ ಆಗಲಿ ಏನಕ್ಕೆ ಆಗಲಿ ಕಂಫರ್ಟಬಲ್ ಅನಿಸುತ್ತೆ. ನನ್ನ ಮಗನಿಗೆ ಬೈತಾ ಇದ್ದೆ, ಅವನು ಇಲ್ಲಿಂದ ಅಲ್ಲಿ ಅಲ್ಲಿಂದ ಎಲ್ಲ ಇಡ್ತಾ ಇದ್ದ, ಕಾಳು ನೆನೆಸ್ಕೊಂಡು ತಿಂತಾನೆ ಅವನು. ನೈಟ್ ಅವನೇ ನೆನೆಸ್ಕೊಂಡು ಅವನೇ ತಿಂತಾನೆ. ಸೊ ಅವನು ಸ್ವಲ್ಪ ದಪ್ಪ ಆಗಿದ್ದೀನಿ ಹಂಗೆ ಹಿಂಗೆ ಅಂದ್ಕೊಂಡು ಅವನೇ ಏನು ಎಕ್ಸಸೈಸ್ ಮಾಡೋದು, ಮೇಲೆ ಹೋಗಿ ಆ ಇಟ್ಟಿಗೆಗಳು ಕಲ್ಲುಗಳೆಲ್ಲ ದೊಡ್ಡ ದೊಡ್ಡದೆಲ್ಲ ಎತ್ಕೊಂಬಂದು ಇಟ್ಕೊಂಡಿದ್ದಾನೆ. ಜಿಮ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಮನೆಯೊಳಗೆ ಇಟ್ಕೊಂಡಿದ್ದ. ನಾನು ಬೈದೆ, ಧೂಳೆಲ್ಲ ಬರುತ್ತೆ ಮೇಲೆ ಇಟ್ಕೊ ಅಂದ್ಬಿಟ್ಟು.
ಪಾಪ ಅವನು ಅದೇನೋ ಜಿಮ್ ಮಾಡ್ತೀವಲ್ಲ ಫ್ರೆಂಡ್ಸ್, ಐಟಮ್ಗಳು ಅದೇನೋ ಹೇಳೋಕ್ಕೆ ಬರಲ್ಲ, ಅದನ್ನ ಬುಕ್ ಮಾಡಿಕೊಡು ಅಂತಾನೆ. ಅದೆಲ್ಲ ಅಮ್ಮ ದುಡ್ಡು ಜಾಸ್ತಿ ಬೇಡ, ಸುಮ್ಮನೆ ಇರು, ನೆಕ್ಸ್ಟ್ ಟೈಮ್ ಮಾಡೋಣ ಅಂದ್ಬಿಟ್ಟು ನಾನು ಸುಮ್ಮನೆ ಇರ್ತೀನಿ. ನೋಡಬೇಕು ಯಾವಾಗ ಯಾವಾಗನ ಬುಕ್ ಮಾಡಿಕೊಡ್ಬೇಕು. ಆಯ್ತಪ್ಪ, ಸುಸ್ತಾಗೋಯ್ತು, ಕ್ಲೀನಿಂಗ್ ಎಲ್ಲ ಮುಗೀತು. ನೈಂಟಿ ಪರ್ಸೆಂಟು ಎಲ್ಲ ಜೋಡಿಸಿದ್ದಾಯಿತು, ಕ್ಲೀನಿಂಗ್ ಆಯಿತು, ತೊಳೆಯೋದಾಯಿತು. ಒರೆಸಿದ್ರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ವಾರಕ್ಕೆ ಒನ್ ಟೈಮ್ ಆದ್ರೂ ತೊಳಿಬೇಕು. ತೊಳೆದ್ರೇ ಅದು ಶೈನಿಂಗ್ ಬರುತ್ತೆ. ಗೋ ಗೋಡೆ ಟೈಲ್ಸ್ ಆಗಲಿ, ಸ್ಟವ್ ಆಗಲಿ, ಡಬ್ಬಗಳಾಗಲಿ ತೊಳೆದ್ಬಿಟ್ಟು ಒರೆಸಿದ್ರೇ ಒಂದು ಶೈನಿಂಗ್ ಕಾಣಿಸುತ್ತೆ. ಹಾಗಂಗೆ ಮೇಲೆ ಮೇಲೆ ಒರೆಸ್ಕೊಂಡ್ರೆ ಅದು ಜಿಡ್ಡು ಜಿಡ್ಡು ಫ್ರೆಂಡ್ಸ್. ನನ್ನ ಮನಿ ಪ್ಲ್ಯಾಂಟು ಕೂಡ ಅದು ತುಂಬ ದೊಡ್ಡದಾಗಿ ಬಂದಿತ್ತು, ಯಾಕೋ ಎಲೆ ಎಲ್ಲ ಉದುರೋಗ್ತಾ ಇತ್ತು. ಸರಿ ಬಿಡಿ ಯಾಕೆ ಅಂದ್ಬಿಟ್ಟು ಅದನ್ನ ಕಟ್ ಮಾಡಿಬಿಟ್ಟು ನನ್ನ ಮೇಲೆ ಅಲ್ಲಿ ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ. ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದೆ. ಅದ್ರ ಮೇಲೆ ಕಟ್ ಮಾಡಿ ಕಟ್ ಮಾಡಿ ಒಂದು ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟಿಟ್ಟಿದ್ದೀನಿ. ಚೆನ್ನಾಗಿ ಚಿಗುರ್ಕೊತ ಐತೆ ಅದು, ಒಂದು ವಾರಕ್ಕೆಲ್ಲ ಚಿಗುರ್ಕೊಂಡ್ಬಿಡ್ತು. ಆ ನಲ್ಲಿ ಎಲ್ಲ ತುಂಬ ಗಲೀಜಾಗಿತ್ತು. ನನಗೆ ಯಾವಾಗ ಮೂಡ್ ಬರುತ್ತೆ, ಯಾವಾಗ ಇಂಟ್ರೆಸ್ಟ್ ಬರುತ್ತೆ ಆವಾಗಲೇ ಫ್ರೆಂಡ್ಸ್ ಮಾಡೋದು. ಆವಾಗ ಅವಾಗ ಅವಾಗ ಮಾಡೋಕ್ಕೆ ಹೋದರೆ ನನಗೆ ಆಗಲ್ಲ. ಸಿಂಕೆಲ್ಲ ತೊಳಿತೀನಿ ಡೈಲಿ. ನಮ್ಮ ಮನೆಯವ್ರು ಅದೇನೋ ಗಮ್ ಹಾಕ್ತೀನಿ ಅಂದ್ಬಿಟ್ಟು ಅದೇನೋ ಗಮ್ ಹಾಕ್ಬಿಟ್ಟಿದ್ದಾರೆ, ಅದು ವೈಟ್ ವೈಟ್ ಕಾಣಿಸ್ತೈತೆ ಮೂಲೆ ಮೂಲೆಯಲ್ಲಿ. ಒಂದೆರಡು ಒಂದು ದಿನ ನಾನು ಸಿಂಕ್ ತೊಳೆದಿಲ್ಲ ಅಂದರೆ ಫುಲ್ಲು ಒಂಥರ ಆಗ್ಬಿಡುತ್ತೆ. ಪ್ಲೀಸ್ ಮನೇಲಿರೋರಾಗಲಿ ಯಾರೇ ಆಗಲಿ ಡೈಲಿ ತೊಳ್ಕೊಳ್ಳಿ, ಇಲ್ಲ ಚಿಕ್ಕ ಚಿಕ್ಕದು ನೊಣ ನೊಣ ಬಂದು ಕುತ್ಕೊಂಡ್ಬಿಡುತ್ತೆ. ನಾನು ತೊಳಿತಾ ಇರ್ತೀನಿ, ಒಂದೊಂದು ದಿನ ಮಿಸ್ ಆಗಿಬಿಡುತ್ತೆ ಫ್ರೆಂಡ್ಸ್. ಏನಾದರೂ ಯಾವಾಗ ಮಿಸ್ ಆಗುತ್ತೆ ಅಂದರೆ ನಾವು ನಮ್ಮ ಮನೇಲಿ ಏನಾದರೂ ಸಣ್ಣ ಪುಟ್ಟ ಗಲಾಟೆಗಳು ಮಾಡ್ಕೊಂಡಾಗ ನಾನೇ ಮುನಿಸ್ಕೊಂಡ್ಬಿಟ್ಟು ಸುಮ್ಮನೆ ಆಗಿಬಿಡ್ತೀನಿ. ಇಲ್ಲಾಂದರೆ ಡೈಲಿ ನಾನು ಮಾಡ್ಕೊತೀನಿ, ಏನು ಹತ್ತು ನಿಮಿಷ ಎಲ್ಲ ಡೈಲಿ ಮಾಡಿಕೊಂಡ್ರೆ ಬೇಗ ಆಗೋಗುತ್ತೆ. ಮತ್ತು ನಿಮ್ಮ ನಿಮ್ಮ ಮನೆಯೆಲ್ಲ ಹೆಂಗೆ ಕ್ಲೀನ್ ಮಾಡ್ಕೊತೀರೋ ಗೊತ್ತಿಲ್ಲ, ನಾನು ಮನೆ ಈ ಥರನೇ ಕ್ಲೀನ್ ಮಾಡ್ಕೊಳ್ಳೋದು. ಪ್ಲೀಸ್ ಯಾರೂ ಹಂಗೆ ಹಿಂಗೆ ಅಂತ ಬೈಕೊಳಕ್ಕೆ ಹೋಗಬೇಡಿ. ನಮ್ಮ ಟೈಮಿಂಗ್ಸ್ ಹೆಂಗಿರುತ್ತೆ, ನಾವು ಕೆಲ್ಸಕ್ಕೆ ಹೋಗೋರು ಗಾರ್ಮೆಂಟ್ಸಿಗೆ, ನಮಗೆ ಟೈಮ್ ಹೆಂಗಿರುತ್ತೆ, ನಮಗೆ ಕಂಫರ್ಟಬಲ್ ಯಾವ ಥರ ಹಾಗೆ ನಾನು ಮಾಡ್ಕೊತೀನಿ. ಮುಂಚೆ ನಮ್ಮ ಮನೆಯವರು ಕೂಡ ಸಪೋರ್ಟ್ ಮಾಡ್ತಾಯಿದ್ರು, ಈಗ ಅವರು ಕೂಡ ಡ್ಯೂಟಿ ಜಾಸ್ತಿ ಆಯಿತು ಅವರಿಗೆ, ನಿದ್ದೆ ಕಮ್ಮಿ ಆಯಿತು ಅವ್ರಿಗೆ ಪಾಪ. ಹಾಗಾಗಿ ನಾನು ಅವ್ರಿಗೇನು ಕೆಲಸ ಹೇಳ್ತಾ ಇಲ್ಲ. ಮುಂಚೆಲ್ಲ ಹೇಳ್ತಾ ಇದ್ದೆ, ಗುಡಿಸೋದೇ ಆಗಲಿ ತೊಳೆಯೋದೇ ಆಗಲಿ ಎಲ್ಲ ಅವ್ರಿಗೂ ಹೇಳ್ತಾ ಇದ್ದೆ, ಒಬ್ಳಿಗೆ ಆಗಲ್ಲ ಹೆಲ್ಪ್ ಮಾಡು ಅಂದ್ಬಿಟ್ಟು ಮಾಡ್ತಾಯಿದ್ರು. ಇವಾಗ ನಾನೇ ಹೇಳಲ್ಲ ಬಿಡು, ನೋಡೋಣ ಹಿಂಗಾದರೂ ಕೆಲಸ ಮಾಡಿ ಸಣ್ಣ ಆದರೂ ಆಗೋಣ ಅನ್ಕೊತೀನಿ. ಎಷ್ಟು ಕೆಲಸ ಮಾಡಿದ್ರು ಸಣ್ಣ ಅಂತ ಆಗಂಗೆ ಕಾಣಿಸಲ್ಲ. ಆಯಿತು ಫ್ರೆಂಡ್ಸ್, ಎಲ್ಲ ಕ್ಲೀನಿಂಗ್ ಮುಗೀತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಟ್ಲೀಸ್ಟ್ ವಾರಕ್ಕೆ ಒಂದು ಸರಿ ಆದರೂ ಈ ಥರ ಮಾಡಿಕೊಳ್ಳೇಬೇಕು, ಟೈಮು ಕೊಡಬೇಕು ಮನೆಗೋಸ್ಕರ, ನಮಗೋಸ್ಕರ. ನಾನು ಡಬ್ಬದ ಮೇಲೆಲ್ಲ ಬರೆದಿದ್ದೀನಿ, ಕಾಣಿಸ್ತಾ ಇಲ್ಲ.
ರೇಷನ್ನೆಲ್ಲ ಖಾಲಿಯಾಗಿದೆ, ರೇಷನ್ಗಳು ತರಬೇಕು. ಮತ್ತು ಎಲ್ಲ ಕ್ಲೀನಿಂಗ್ ಮುಗೀತು. ನೆಕ್ಸ್ಟ್ ಡೇ ಎಣ್ಣೆ ಬದನೆಕಾಯಿ ಮಾಡಿದ್ದೀನಿ ನೋಡಿ, ಸೂಪರಾಗಿದೆ. ನೋಡೋಣ ಬನ್ನಿ ಹೆಂಗೆ ಮಾಡಬೇಕಂತ. ಇವಾಗ ನಾನು ಒಂದೊಂದೇ ಹೇಳ್ತಾ ಹೋಗ್ತೀನಿ, ತೋರಿಸ್ತಾ ಹೋಗ್ತೀನಿ. ಒಂದು ನಾಲ್ಕು ಈರುಳ್ಳಿಂದ ನಾನು ಅರ್ಧ ಕೆ ಜಿ ಬದನೆಕಾಯಿ ಫ್ರೆಂಡ್ಸ್, ಒಂದೇ ಸೈಜಲ್ಲಿ ನೋಡಿ ತಗೊಳ್ಳಿ, ಚೆನ್ನಾಗಿರೋದು. ಎಣ್ಣೆ ಬದನೆಕಾಯಿಗೆಲ್ಲ ಒಂದೇ ಸೈಜ್ ಇದ್ದರೆ ಚೆನ್ನಾಗಿರುತ್ತೆ. ಒಂದು ತವಾ ಇಟ್ಟಿದ್ದೀನಿ, ತವಾದ ಮೇಲೆ ನಾನು ಎಣ್ಣೆ ಹಾಕ್ಬಿಟ್ಟು ಒಂದು ನಾಲ್ಕು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ನೀಟಾಗಿ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಕೆಲವರು ಹಸಿ ಹಸಿದನ್ನೇ ಹಾಕ್ಕೊತಾರೆ, ನಂಗೆ ಇಷ್ಟ ಆಗಲ್ಲ. ಮತ್ತು ಒಂದು ಚಕ್ಕೆ ತೊಗೊಂಡಿದ್ದೀನಿ. ಮಸಾಲೆ ಕೂಡ ಜಾಸ್ತಿ ಹಿಡಿಯಲ್ಲ, ಇದಕ್ಕೆ ಬೇಗ ಆಗುತ್ತೆ. ಕೆಲವರು ಎಣ್ಣೆ ಬದನೆಕಾಯಿ ಇದ್ದರೆ ಎಣ್ಣೆ ಬದನೆಕಾಯಿ ಅಷ್ಟೊಂದು ಟೈಮ್ ಆಗುತ್ತೆ, ಇಷ್ಟೊಂದು ಟೈಮ್ ಆಗುತ್ತೆ ಅಂತಾರೆ. ಯಾವುದೇ ಕಾರಣಕ್ಕೆ ಏನೂ ಆಗಲ್ಲ, ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ನಾನು ಮೂರು ನಾಲ್ಕು ಟೊಮೊಟೊ ತಗೊ ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಬೇಗ ಫ್ರೈ ಆಗಬೇಕಂದ್ರೆ ಎಲ್ಲರಿಗೂ ಟ್ರಿಕ್ಸ್ ಗೊತ್ತೇ ಇದೆ ಅಲ್ಲ. ಉಪ್ಪು ಮತ್ತು ಅರಶಿನ ಹಾಕ್ಕೊಂಡ್ರೆ ಬೇಗನೆ ಫ್ರೈ ಆಗಿಬಿಡುತ್ತೆ. ಬರೀ ಉಪ್ಪು ಹಾಕ್ಕೊಂಡ್ರೆ ಸಾಕು, ಬೇಗನೆ ಫ್ರೈ ಆಗಿ ಮೆತ್ತಗಾಗ್ಬಿಡುತ್ತೆ. ನೋಡಿ ಎಲ್ಲ ಫ್ರೈ ಆಯಿತು. ಮತ್ತು ನಾನು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಒಂದು ಗರಂ ಮಸಾಲ ಅಲ್ಲ ಫ್ರೆಂಡ್, ಜೀರಿಗೆ, ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಒಂದು ಗೋಲಿಯಷ್ಟು ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಕಾಲು ಕಪ್ಪಷ್ಟು ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ಪ್ರತಿಯೊಂದು ಎಲ್ಲ ಹಾಕೋಬೇಕು ಫ್ರೆಂಡ್ಸ್, ಯಾವುದೋ ಹಸಿದು ಹಾಕೊಳಕ್ಕೆ ಹೋಗಬೇಡಿ. ಮತ್ತು ಗರಂ ಮಸಾಲ ಹಾಕ್ಕೊತೀನಿ, ಎರಡು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊತೀನಿ, ಒಂದು ಸ್ಪೂನು ಖಾರದ ಪುಡಿ ಹಾಕ್ಕೊತೀನಿ. ಇಷ್ಟೇ ಫ್ರೆಂಡ್ಸ್, ಮತ್ತು ಇನ್ನೇನು ಹಾಕೊಳಕ್ಕೆ ಹೋಗಲ್ಲ. ನೋಡಿ, ರೆಡ್ ಚಿಲ್ಲಿ ಪೌಡರ್ ನಾವೇ ಮನೆಯಲ್ಲಿ ಸ್ವತಃ ತಯಾರಿಸಿ ಒಂದು ತಯಾರಿಸಿದಂತಹ ಪೌಡರ್ಗಳಿವು. ಗರಂ ಮಸಾಲ ಒಂದಷ್ಟೇ ಅಂಗಡಿದು. ನಂಗೆ ಗರಂ ಮಸಾಲ ಮಾಡೋಕ್ಕೆ ಬರಲ್ಲ, ಯಾವಾಗನ ಒಂದು ಸಾರಿ ಟ್ರೈ ಮಾಡಬೇಕು. ನೋಡಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಆಯಿತು, ಆರಕ್ಕಿಟ್ಟಿದ್ದೀನಿ. ನೋಡಿ ಇವಾಗ ನಾನು ಬದನೆಕಾಯಿನ ತೊಳೆದ್ಬಿಟ್ಟು ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಫುಲ್ ಕಟ್ ಮಾಡಬೇಡಿ, ಸ್ವಲ್ಪನೇ ಕಟ್ ಮಾಡ್ಕೊಳ್ಳಿ. ಆ ತೊಟ್ಟಿದೆಯಲ್ಲ, ತೊಟ್ಟುವರೆಗೂ ಕಟ್ ಮಾಡ್ಕೊಳ್ಳಿ ಸಾಕು. ಬದನೆಕಾಯಿ ನೋಡಿ ತೊಗೊಳ್ಳಿ, ಹುಳ ಆಗಿರುತ್ತೆ, ಚೆಕ್ ಮಾಡಿ ಪ್ರತಿಯೊಂದು ಕೂಡ. ಅರ್ಜೆಂಟಲ್ಲಿ ಹಂಗೆ ಹಾಕ್ಬಿಡಬೇಡಿ. ಮತ್ತೆ ನೋಡಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಆರಿದ ಮೇಲೆ ರುಬ್ಕೊತೀನಿ ನಾನು. ಕಟ್ ಮಾಡ್ಕೊಂಡಿದ್ದನ್ನ ನೀರಲ್ಲಿ ಹಾಕೊಳ್ಳಿ, ಹಂಗೆ ಬಿಟ್ಕೊಬಿಡಿ, ಕಪ್ಪಗಾಗ್ಬಿಡುತ್ತೆ. ಒಂದೇ ಒಂದು ಬದನೆಕಾಯಿ ಹುಳ ಆಗಿತ್ತು, ಅದನ್ನೇ ಕಟ್ ಮಾಡಿ ಬಿಸಾಕಿದ್ದೀನಿ. ಇನ್ನೆಲ್ಲ ಚೆನ್ನಾಗಿದ್ವು. ಅರ್ಧ ಕೆ ಜಿಲಿ ಇಷ್ಟು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ಈ ಸ್ಟೈಲಲ್ಲಿ. ನೋಡಿ ಬಾಣಲಿಲಿ ಎಣ್ಣೆ ಹಾಕಿದ್ದೀನಿ. ಇವಾಗ ಸಾಂಬಾರಿಗೆ ಇದು ಒಂದೆರಡು ಒಂದೆರಡು ಈರುಳ್ಳಿ ಕಟ್ ಮಾಡಿ ಒಗ್ಗರಣೆ ಹಾಕ್ಕೊತೀನಿ. ಸಾಸಿವೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಸಾಸಿವೆ ಇದೇ ಟೈಮಲ್ಲಿ ಖಾಲಿ ಆಗಿಬಿಟ್ಟಿತ್ತು. ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ.
ನೀಟಾಗಿ ಫ್ರೈ ಮಾಡ್ಕೊಂಬಿಟ್ಟು ನೋಡಿ, ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೆಲ್ಲ ಸಣ್ಣಗೆ ರುಬ್ಕೊಳ್ಳಿ ಫ್ರೆಂಡ್ಸ್ ಚೆನ್ನಾಗಿ. ನೋಡಿ, ಕಿಚನ್ನು ಕ್ಲೀನ್ ಮಾಡೋಕ್ಕೆ ಮುಂಚೆ ಇದ್ದಿದ್ದು ಕಿಚನ್ ಇದು. ಆಮೇಲೆ ಇವಾಗ ಅದಕ್ಕೆ ಚೆನ್ನಾಗಿಲ್ಲ, ಯಾರು ಬೈಕೋಬೇಡಿ. ಬರೀ ಸಾಂಬಾರು ಮಾತ್ರ ನೋಡ್ಕೊಳ್ಳಿ ಸಾಕು. ನಾನು ಅದನ್ನು ಫುಲ್ಲು ಕೈಯಲ್ಲಿ ತುಂಬ್ಕೊಳ್ಳಿ, ಸ್ಪೂನಲ್ಲಿ ತುಂಬ್ಕೊಳ್ಳಿ, ಇಲ್ಲ ಕೈಯಲ್ಲೇ ತುಂಬ್ಕೊಳ್ಳಿ. ನೀಟಾಗಿ ತುಂಬ್ಕೊಂಬಿಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಎಲ್ಲನೂ ಒಂದೊಂದೇ ಬದನೆಕಾಯಿನ ಈ ಥರ ಒಂದೊಂದೇ ಹಾಕ್ಕೊಂಡು ಬನ್ನಿ. ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಳ್ಳಿ, ಬೇಗ ಚೆನ್ನಾಗಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ ನಿಧಾನಕ್ಕೆ. ಜಾಸ್ತಿ ತಿರುಗ್ಸೋಕೆ ಹೋಗ್ಬೇಡಿ, ಎಲ್ಲ ಓಪನ್ ಆಗಿಬಿಡುತ್ತೆ. ನಿಧಾನಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಬಿಟ್ಟು ಈ ಕಡೆ ಆ ಕಡೆ ಉಲ್ಟಾ ಮಾಡಿ ಸಾಕು, ಸ್ವಲ್ಪ ಅದರಲ್ಲೇ ಬೇಯಬೇಕದು. ಆಮೇಲೆ ನಾವು ಖಾರ ಎಲ್ಲ ರುಬ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಮಸಾಲೆಗಳು, ಅದನ್ನು ಎತ್ತಿ ಅದರಲ್ಲಿ ಹಾಕ್ಕೊಂಡ್ರೆ ಆಯಿತು. ಕೆಲವರು ಹಸಿ ಹಸಿದನ್ನೇ ರುಬ್ಬಿಟ್ಟು ಮಾಡ್ತಾರೆ ಫ್ರೆಂಡ್ಸ್. ನನಗೆ ಅದೇನೋ ಒಂದು ಸರಿ ಮಾಡಿದ್ದೆ, ನನಗೆ ಅದೇನೋ ಇಷ್ಟನೇ ಆಗಿಲ್ಲ. ನನಗೆ ಸ್ವಲ್ಪ ಮಾಡಲಿ, ಚೆನ್ನಾಗಿರಬೇಕು ಟೇಸ್ಟು. ಸಖತ್ತಾಗಿತ್ತು. ನನ್ನ ಮಕ್ಕಳಂತೂ ಖಾಲಿ ಮಾಡಿದರು. ಕಂಪ್ನಿಗೂ ಕೂಡ ಊಟಕ್ಕೆ ಎತ್ಕೊಂಡೋಗಿದ್ದೆ, ಅಲ್ಲಿ ಕೂಡ ಚೆನ್ನಾಗಿದೆ, ಹೆಂಗೆ ಮಾಡಿದೆ ಅಂತಲೂ ಕೇಳ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ತುಂಬ ಕಮ್ಮಿ ಐಟಮಿಂದ ಯಾವ ಥರ ಎಣ್ಣೆ ಬದನೆಕಾಯಿ ಮಾಡ್ಬೇಕು ಅನ್ನೋದನ್ನು ನನ್ನ ಚಾನಲ್ನ ನೋಡಿ. ಕೆಲವರು ತುಂಬ ಮಸಾಲ ಹಾಕ್ತಾರೆ, ನಾನು ಸ್ವಲ್ಪನೇ ಹಾಕಿ ಮಾಡಿದ್ದೀನಿ ನೋಡಿ, ಮನೆಗಿರೋದನ್ನೇ. ನೀರು ಕೂಡ ಜಾಸ್ತಿ ಹಾಕಬೇಡಿ. ನಾವು ಮಿಕ್ಸಿಯಲ್ಲಿ ಏನು ರುಬ್ಕೊಂಡಿರ್ತೀವಿ, ಲಾಸ್ಟಲ್ಲಿ ಉಳಿದಿರೋ ನೀರಲ್ಲಿ ಸ್ವಲ್ಪ ಹಾಕ್ಬಿಟ್ಟು ಹಾಕ್ಕೊಳ್ಳಿ. ಉರಿ ಜಾಸ್ತಿ ಇಟ್ಕೊಂಬಿಟ್ಟು ಕುದಿಸ್ ಕುದಿಸ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾನು ಹಾಕಿಲ್ಲ, ಹಾಕಿದ್ದೀನಿ, ರುಬ್ಬಕ್ಕೆ ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ಯಾರ್ಯಾರು ಲಾಸ್ಟ್ವರೆಗೂ ವೀಡಿಯೋ ನೋಡಿದರೆ ತುಂಬ thanks, ಧನ್ಯವಾದಗಳು.